Space saving shoe rack ಇದು ಟೂ ಸ್ಟೆಪ್ ಸರ್. ಇದ್ರಲ್ಲಿ ಶೂ ಸಿಕ್ಸ್ ಪೇರ್ಸ್ ಇಡ್ಬೋದು. ಸ್ಪೇಸ್ ಬಂದ್ಬಿಟ್ಟು five point six inches sir. ನಾನು ಅರ್ಧ ಕೈ ನೋಡಿ ಇಲ್ಲಿ ಓಪನ್ ಮಾಡಿದ್ರೆ ಫೋರ್ಟೀನ್ ಇಂಚ್ ಅಷ್ಟೇ ಸರ್.
ಅಷ್ಟೇ ಅಷ್ಟೇ.
ಎರಡ್ ಅಡಿ ಬಾಲ್ಕನಿ ಇದೆಯಾ?
ಓಕೆ
ಎರಡ್ ಅಡಿ ಬಾಲ್ಕನಿಯಲ್ಲೂ ನೀವು ಫಿಟ್ ಮಾಡ್ಬೋದಾರ.
ಓಕೆ
ತ್ರೀ ಶೆಲ್ಫ್ ಇಂದ ಎಷ್ಟಿದೆ ಸರ್? ಎಂಟ್ ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಇದೆ.
ಓಕೆ
ನಮ್ಮಲ್ಲಿ ಜಸ್ಟ್ ನಿಮಗೆ ನಾಲ್ಕ್ ಸಾವಿರದ ಐನೂರು ರೂಪಾಯಿ ಮಾತ್ರ ಸರ್.
ಬರೀ ಫೈವ್ ಸ್ಟೆಪ್
ಸರ್ ಇದು ಫೈವ್ ಸ್ಟೆಪ್ ಇದು. ಇದರಲ್ಲಿ ಫಿಫ್ಟೀನ್ ಪೇರ್ಸ್ ಇಡ್ಬೋದು ಟೋಟಲ್. ನೀವು ಮೆಟಲೇ ನೋಡ್ತೀರಾ, ನೀವು ಯಾವ್ದೇ ರೀತಿ ರಬ್ಬರ್ ಬೇರಿಂಗು ಯಾವುದೇ ತರ ಮೆಕ್ಯಾನಿಸಮ್ ಇಲ್ಲ ಸರ್.
ಓಕೆ ಓಕೆ
ಸೆಂಟ್ರಲೈಸ್ ಲಾಕ್ ಸಿಸ್ಟಮ್ ಬರುತ್ತೆ, ನೀವು ನೋಡ್ಬೋದು. ಜಸ್ಟ್ ಒನ್ ಲಾಕ್ ಮಾಡಿದ್ರೆ ಯಾವುದೇ ರೀತಿ ನಿಮಗೆ ಓಪನ್ ಆಗಲ್ಲ ಸರ್.
ತುಂಬಾ
ಎಷ್ಟೇ ಕಮ್ಮಿ ಸ್ಪೇಸ್ ಇರ್ಲಿ, ಬಿಲ್ಡಿಂಗ್ಸ್, ಅಪಾರ್ಟ್ಮೆಂಟ್ಸ್, ಟೆಂಪಲ್ಸ್, ಮಸ್ಜಿದ್ಗಳು, ಆಮೇಲೆ ಆಫೀಸ್ಗಳು, ಯಾವುದೇ ರೀತಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್.
ಮನೆ.
ಯಾವ ದಿನ ಡೆಲಿವರಿ ಇರುತ್ತೋ ಅದೇ ದಿನ ನಿಮಗೆ ಸೇಮ್ ಡೇ ಸೇಮ್ ಟೈಮ್ ಅಲ್ಲಿ ಫಿಟ್ಟಿಂಗ್ ಆಗುತ್ತೆ sir. Percent cash on delivery sir. Colour ಬಂದ್ಬಿಟ್ಟು ನಿಮಗೆ ಐವೇರಿ ಕಲರ್ ಅಂತ ಬರುತ್ತೆ, ಒಂದು ಚಾಕ್ಲೇಟ್ ಬ್ರೌನ್ ಅಂತ ಬರುತ್ತೆ, ಒಂದು ಗ್ರೇ ವೈಟ್ ಅಂತ ಬರುತ್ತೆ ಸರ್.
ಓಕೆ ಓಕೆ
ನಾನು ನಿಮಗೆ ಹೇಳಿದೆ ಪೌಡರ್ ಕೋಟೆಡ್ ಸರ್. ಇದು ಟೆನ್ ಇಯರ್ಸ್ ಅಲ್ಲಿ ಸರ್ ಸ್ವಲ್ಪನೂ ತುಕ್ಕಿಡಿತು ಅಂತ ಹೇಳಿದ್ರೇನು ನಿಮಗೆ ಯಾವುದೇ ರೀತಿ ನಮ್ಮಲ್ಲಿ ಎಕ್ಸ್ಚೇಂಜ್ ಇರುತ್ತೆ ಸರ್.
ಓಕೆ ಸರ್ ನಮಸ್ತೆ
ಸರ್ ನಮಸ್ತೆ ಸರ್, ಆರಾಮ ಸರ್?
ಸರ್, ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದ್ದೀನಿ ಸರ್. ಈಗ ಹೊಸ ಆಫರ್ ಜೊತೆ ಅಂತ ಹೇಳಿದ್ರಿ, ಈಗಾಗಲೇ ಕರ್ನಾಟಕದಲ್ಲಿ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇದೆ ನಿಮ್ದು ಶೂ ಅನ್ನೋದು.
ಹೌದು ಸರ್,
ಸರ್ ಯಾವ ತರ ಕೊಡ್ತಾ ಇದ್ರಿ?
ಹೌದು ಸರ್.
ಮತ್ತೊಮ್ಮೆ ನಾವು ವೀಕ್ಷಕರಿಗೆ ತಿಳಿಸ್ಕೊಡಿಲ್ಲ.
ಸರ್ ನಮ್ಮ ಡೈನಾಮಿಕ್ ಮಾರ್ಕೆಟಿಂಗ್ ಅಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ನಮ್ ಬ್ರ್ಯಾಂಡ್ ಆಗಿದೆ sir. Space saving shoe rack ಏನಿದೆ ಆಲ್ ಓವರ್ ಕರ್ನಾಟಕ ನಮ್ಮಲ್ಲಿ ಡೆಲಿವರಿ ಇರುತ್ತೆ ಸರ್. ಪ್ಲಸ್ ಇನ್ನೊಂದು ನಿಮಗೆ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಸರ್, ತುಂಬಾನೇ ಸ್ಪೇಸ್ ಸೇವಿಂಗ್ ಆಗತ್ತೆ. ಪ್ಲಸ್ ನಿಮಗೆ ನಮ್ಮಲ್ಲಿ manufacture to direct customer sir.
Okay
ಬೇರೆ ರೀತಿ ಯಾವ್ದೇ ತರ ರಿಟೇಲ್ ಡೀಲರ್ಸ್ ಅಂತದೆಲ್ಲ ಏನಿರಲ್ಲ. ಆಲ್ ಓವರ್ ಇಂಡಿಯಾ ನಮ್ಮಲ್ಲಿ ನಾವೇ ತಯಾರಿಸ್ತೀವಿ, ನಾವೇ ಕೊಡ್ತೀವಿ ಸರ್. ಆನ್ಲೈನ್ ಅಲ್ಲಿ ಏನ್ ಪ್ರೈಸಸ್ ಇದೆ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಕಮ್ಮಿಗೆ ನಾವು ಕೊಡ್ತೀವಿ ಸರ್. ಅದ್ರಕ್ಕಿಂತ ಏನಾದ್ರೂ ಜಾಸ್ತಿ ಇದ್ರೇನು ನಾವು ಒಂದ್ ರೂಪಾಯಿನೂ ಕಸ್ಟಮರ್ ಹತ್ರ ಇಸ್ಕೊಳ್ಳಲ್ಲ ಸರ್. ಇವಾಗೆ ತೋರಿಸ್ಬಿಡೋಣ ಸರ್. ನೋಡಿ ಇಲ್ಲಿ ಅಮೆಝಾನ್ ಅಲ್ಲಿ ತ್ರೀ ಶೆಲ್ಫ್ ಇಂದ ಎಷ್ಟಿದೆ ಸರ್?
ಓಕೆ
ಎಂಟ್ ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಇದೆ.
ಓಕೆ
ನಮ್ಮಲ್ಲಿ ಜಸ್ಟ್ ನಿಮಗೆ ನಾಲ್ಕ್ ಸಾವಿರದ ಐನೂರು ರೂಪಾಯಿ ಮಾತ್ರ ಸರ್.
ಬರೀ ನಾಲ್ಕು ಸಾವಿರದ ಐನೂರು ರೂಪಾಯಿ.
ಪ್ಲಸ್ ಪ್ಲಸ್ ಇನ್ನೊಂದು ನಿಮಗೆ ಅಡ್ವಾಂಟೇಜ್ ಆಫರ್ ಅಂತ ಕೇಳ್ತಿದ್ರಿ ನೀವು.
ಹೌದು,
Plus delivery fitting all over Bangalore ನಿಮಗೆ ಫ್ರೀ ಆಗುತ್ತೆ ಸರ್.
ಪೂರಾ all over Bangalore delivery free.
All over Bangalore, Mysuru delivery free ಆಗುತ್ತೆ ಸರ್ ನಿಮ್ಗೆ.
ಓಕೆ, ಮತ್ತೆ ಕ್ಯಾಶ್ ಆನ್ ಡೆಲಿವರಿ ಏನಾದ್ರು ಇದೆಯಾ ವೀಕ್ಷಕರಿಗೆ ಕೆಲವೊಬ್ಬರಿಗೆ?
Hundred percent cash on delivery sir. ನಮ್ಮಲ್ಲಿ ಒನ್ ಪರ್ಸೆಂಟ್ ಬುಕಿಂಗ್, ಒಂದ್ ರೂಪಾಯಿನೂ ಒನ್ ಪರ್ಸೆಂಟ್ ಇರ್ಲಿ, ಯಾವುದೇ ರೀತಿ ಬುಕಿಂಗ್ಸ್ ಇರಲ್ಲ. ನೀವು ಅಡ್ವಾನ್ಸ್ ಕೊಡಿ ಅದ್ ಕೊಡಿ ಅಂತ ನಮ್ಮಲ್ಲಿ ಯಾರು ಕೇಳಲ್ಲ sir. Twenty four into seven ನಮ್ಮಲ್ಲಿ ಟೆಲಿಕಾಲರ್ಸ್ ಇರ್ತಾರೆ, ಜೆನ್ಯೂನ್ ಆಗಿ ಆರ್ಡರ್ ತಗೊಂತಾರೆ ಸರ್. ನಿಮ್ ಮಾತ್ ಬೆಲೆ ಮೇಲೆ ನಾವು ಆರ್ಡರ್ ತಗೊಂತೀವಿ, ಅದೇ ಮಾತ್ ಬೆಲೆ ಮೇಲೆ ನಾವು ಕಳ್ಸ್ಕೊಡ್ತೀವಿ ಸರ್. ಫಿಟ್ಟಿಂಗ್ ಆದ್ಮೇಲೆ ಕಸ್ಟಮರ್ ದುಡ್ಡು ಕೊಡ್ಲಿ ಸರ್.
ಆ ತರ ಮಾಡ್ಕೊಳ್ಳಲ್ವಾ?
Hundred percent.
Okay
Two step ಇಂದ ಸ್ಟಾರ್ಟ್ ಆಗುತ್ತೆ, ನೀವು ನೋಡ್ಬೋದು.
ಓಕೆ
ಇದು ಟೂ ಸ್ಟೆಪ್ ಸರ್. ಇದ್ರಲ್ಲಿ ಸಿಕ್ಸ್ ಪೇರ್ಸ್ ಇಡ್ಬೋದು ನೀವು, ಶೂ ಸಿಕ್ಸ್ ಪೇರ್ಸ್ ಇಡ್ಬೋದು ಸರ್.
ಶೂಸು ಓಕೆ ಓಕೆ
ಸ್ಪೇಸ್ ನೋಡಿ ಸರ್, ಸ್ಪೇಸ್ ಬಂದ್ಬಿಟ್ಟು five point six inches sir. ನಾನು ಅರ್ಧ ಕೈ ನೋಡಿ ಇಲ್ಲಿ ಫೈವ್ ಪಾಯಿಂಟ್ ಸಿಕ್ಸ್ ಇಂಚಸ್ ಅಲ್ಲಿ ನಿಮಗೆ shoe rack ಫಿಟ್ ಆಗುತ್ತೆ.
ಅಷ್ಟೇ
ಓಪನ್ ಮಾಡಿದ್ರೆ ಫೋರ್ಟೀನ್ ಇಂಚ್ ಅಷ್ಟೇ ಸರ್.
ಅಷ್ಟೇ.
ಎರಡ್ ಅಡಿ ಬಾಲ್ಕನಿ ಇದೆಯಾ?
ಓಕೆ,
ಎರಡ್ ಅಡಿ ಬಾಲ್ಕನಿಯಲ್ಲೂ ನೀವು ಫಿಟ್ ಮಾಡ್ಬೋದು ಆರಾಮಾಗಿ.
ಎಲ್ ಬೇಕಾದ್ರೆ
ಒಂದ್ ಅಡಿ ಆರಾಮಾಗಿ ಉಳಿಯುತ್ತೆ ಸರ್.
ಓಕೆ
ಇಪ್ಪತ್ತೈದು ಇಂಚ್ ನಿಮಗೆ ವಿಡ್ತ್ ಬರುತ್ತೆ.
ಓಕೆ
ಪ್ಲಸ್ ನಿಮಗೆ ಹೈಟ್ ಬಂದ್ಬಿಟ್ಟು ಎರಡೂವರೆ ಅಡಿ ಬರುತ್ತೆ ಸರ್.
ಎರಡೂವರೆ ಅಡಿ ಬರುತ್ತೆ ಸ್ಟಾರ್ಟಿಂಗ್ ಇಂದ.
ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟಿಂಗ್ ಈ ತ್ರೀ ಸ್ಟೆಪ್ ಸರ್.
ನೆಕ್ಸ್ಟ್ ಸರ್ ಇದು? ಓಕೆ
ನಿಮಗೆ ವಿಡ್ತು ಮತ್ತೆ ಡೆಪ್ತು ಏನಿದೆ ಸೇಮ್ ಬರುತ್ತೆ ಸರ್, ಏನು ಡಿಫರೆಂಟ್ ಆಗ ವೇರಿ ಆಗಲ್ಲ.
ಹ್ಮ್
ಪ್ಲಸ್ ನಿಮಗೆ ಹೈಟ್ ಅಲ್ಲಿ ಮೂರುವರೆ ಅಡಿ ಬರುತ್ತೆ ಸರ್.
ಓಕೆ ಇದೇ ತರ.
ನೀವು ನೋಡಿ, ಓಪನ್ ಮಾಡಿದ್ರೆ ಒಂಬತ್ ಪೇರ್ ಇಡ್ಬೋದು, ಒಂಬತ್ ಪೇರ್ ಇಡ್ಬೋದು ಸರ್.
ಓಹೋ, ಇಷ್ಟು ನೀಟಾಗಿ ಇಟ್ಕೋಬಹುದು ಅಲ್ವಾ?
ನೋಡಿ, ಪ್ಯೂರ್ಲಿ ಮೆಟಲ್ ಸರ್, ಯಾವುದೇ ರೀತಿ ನಿಮಗೆ ಪ್ಲಾಸ್ಟಿಕ್ ಇರ್ಬೋದು.
ನೀಟಾಗಿ ಮೆಟಲ್.
ಎಲ್ಲೇ ನೋಡಿ ನೀವು ವೀಕ್ಷಕರಿಗೆ ತೋರಿಸಿ,
ಓಕೆ ಸರ್, ಈಗ ರಸ್ಟ್ ಗಿಸ್ಟ್ ಅದು ಇದು ಏನು ಆಗಲ್ಲ ಅಲ್ವಾ? ಏನೋ ಹೊರಗಡೆ ಮಳೆ ಬಿದ್ರೆ?
ಯಾವ್ದೇ ಕಾರಣ ಏನು ಆಗಲ್ಲ ಸರ್. ನೀವು ತೋರಿಸಿ ವೀಕ್ಷಕರಿಗೆ, ಒಳಗ್ ತೋರಿಸಿ ನೋಡಿ. ನೀವು ಎಲ್ಲಾ ಕಡೆ ನೀವು ಯಾವ್ದೇ ವ್ಯೂ ನೋಡಿದ್ರೇನು ನೀವು ಮೆಟಲ್ಲೇ ನೋಡ್ತೀರಾ. ನೀವು ಯಾವ್ದೇ ರೀತಿ ರಬ್ಬರು, ಬೇರಿಂಗು, ಯಾವುದೇ ತರ ಮೆಕ್ಯಾನಿಸಮ್ ಇಲ್ಲ sir.
ಓಕೆ ಓಕೆ ಅಲ್ವಾ?
Purely kinetic energy.
Okay
Plus ಇನ್ನೊಂದು ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ನೀವು ನೋಡ್ಬೋದು ಎಲ್ಲೂ ನಿಮಗೆ ವೆಲ್ಡಿಂಗ್ ಆಗಿಲ್ಲ ಸರ್.
ಹೌದು.
ಯಾವುದೇ ರೀತಿ ವೆಲ್ಡಿಂಗ್ಸ್ ಇಲ್ಲ. ಪೂರ್ತಿ ನಿಮಗೆ shoe rack ಏನಿದೆ ಎಂಬೋಸ್ಡ್ ಆಗಿದೆ.
ಓಕೆ
ನಿಮಗೆ ರಸ್ಟ್ ಹಿಡಿಯೋದು ಅಂತದೆಲ್ಲ ಯಾವುದೇ ಕಾರಣಕ್ಕೂ ಆಗಲ್ಲ ಸರ್.
ಓಕೆ ನಿಮ್ದೇ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ಕೊಡ್ತಾರೆ ಅವ್ರಿಗಲ್ವಾ?
Hundred percent hundred.
Okay
Colour ಬಂದ್ಬಿಟ್ಟು ನಿಮಗೆ ಐವೇರಿ ಕಲರ್ ಅಂತ ಬರುತ್ತೆ, ಒಂದು ಚಾಕ್ಲೇಟ್ ಬ್ರೌನ್ ಅಂತ ಬರುತ್ತೆ, ಒಂದು ಗ್ರೇ ವೈಟ್ ಅಂತ ಬರುತ್ತೆ sir.
okay okay
Three colours available ಸಿಗತ್ತೆ ನಿಮಗೆ
okay ಓಕೆ ಟೋಟಲ್ ಇದು ಫೋರ್ ಫೇರ್ ಸರ್ ಇದು?
ಸರ್. ಇದು ಫೈವ್ ಸ್ಟೆಪ್ ಇದು.
ಫೈವ್ ಸ್ಟೆಪ್.
ಇದರಲ್ಲಿ ಫಿಫ್ಟೀನ್ ಪೇರ್ಸ್ ಇಡ್ಬೋದು ಟೋಟಲ್ ನೀವು.
ಓಕೆ
ಪ್ಲಸ್ ಇದ್ರಲ್ಲಿ ಚಪ್ಪಲಿ ಶೂ ಎರಡು ಸೇರಿಸಿ ಇಡ್ತೀನಿ ಅಂತ ಹೇಳಿದ್ರೆ ಸರ್, ನೀವು ಟೋಟಲ್ ಏಯ್ಟೀನ್ ಟ್ವೆಂಟಿ ಪೇರ್ಸ್ ಆರಾಮಾಗಿ ಇಡ್ಬೋದು ನೀವು.
ಹಾ ಇಡ್ಬೋದಲ್ವಾ? ಇದ್ರಲ್ಲೂ ಸೇಮ್ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇದು ಇದ್ರಲ್ಲೂ ಸೇಮ್ ಅದೇ ಟೈಪ್.
ಓಕೆ
ಸೆಂಟ್ರಲೈಸ್ ಲಾಕ್ ಸಿಸ್ಟಮ್ ಬರುತ್ತೆ. ನೀವು ನೋಡ್ಬೋದು, ಜಸ್ಟ್ ಒನ್ ಲಾಕ್ ಮಾಡಿದ್ರೆ ಯಾವುದೇ ರೀತಿ ನಿಮಗೆ ಓಪನ್ ಆಗಲ್ಲ ಸರ್.
ತುಂಬಾ ಸೆಕ್ಯೂರಿಟಿ.
ತುಂಬಾ ಸೆಕ್ಯೂರ್ ಆಗಿರುತ್ತೆ. ಪ್ಲಸ್ ನಿಮಗೆ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಸರ್, ನೀವು ನೋಡ್ಬೋದು ವೆಂಟಿಲೇಷನ್ ಇದೆ ನಿಮಗೆ. ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಏನಿದೆ ventilation ಇದೆ ಸರ್.
Okay
ಇದು ವೆಂಟಿಲೇಷನ್ ಏನ್ ಕೆಲಸ ಮಾಡುತ್ತಂತ ಹೇಳಿದ್ರೆ, ಏರ್ ಇನ್ ಏರ್ ಔಟ್ ಮಾಡಿ ನಿಮಗೆ ಒಳಗ್ ಶೂ, ಒದ್ದೆ ಶೂ, ಒದ್ದೆ ಸಾಕ್ಸ್ ಏನಿರುತ್ತೆ ಅದು ನಿಮ್ಮನ್ನ ಡ್ರೈ ಮಾಡುತ್ತೆ ಸರ್ ಅದು.
okay
plus ನಿಮಗೆ ಮೇಕಿಂಗ್ ಬಂದ್ಬಿಟ್ಟು ಸರ್ ಒನ್ ಟ್ವೆಂಟಿ ಮೈಕ್ರಾನ್ ಅಲ್ಲಿ ಪೌಡರ್ ಕೋಟಿಂಗ್ ಮಾಡಿದೀವಿ ಸರ್.
powder coating
ಹಾ ಪ್ಲಸ್ ಒಂದ್ ನಿಮಗೆ ಏಟ್ ಎಂ ಎಂ ಥಿಕ್ನೆಸ್ ಬರುತ್ತೆ, ನೀವು ನೋಡ್ಬೋದು ಪಾಯಿಂಟ್ ಏಟ್ ಎಂ ಎಂ ನಿಮಗೆ ಥಿಕ್ನೆಸ್ ಬರುತ್ತೆ.
eight M M thickness ಬರುತ್ತೆ.
ಪ್ಲಸ್ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಸರ್, ನೀವು ಕೆಳಗಡೆ ನೆಲ ತೋರಿಸಿ ಕಸ್ಟಮರಿಗೆ, ವೀಕ್ಷಕರಿಗೆ ಸರ್ ನೋಡ್ಬೋದು, ನಿಮಗ್ ನೆಲದಿಂದ ಅರ್ಧ ಇಂಚ್ ಬಿಟ್ಟು ನೀವು ಫಿಟ್ ಮಾಡ್ಬೋದು ಸರ್.
ಓಕೆ ಓಕೆ ಓಕೆ
ತೊಳ್ಕೊಳ್ಳೋದಿಕ್ಕೆ, ಕಸ ಗುಡ್ಸೋದಿಕ್ಕೆ ಯಾವ್ದೇ ರೀತಿ ಹುಳ, ಧೂಳು, ಮರಳು ಅಂತದೆಲ್ಲ ಏನು ಇರಲ್ಲ.
ಜಸ್ಟ್ ಜಾಗ ಉಳಿತಾಯ ಮಾಡೋದು
ಸ್ಪೇಸ್ ಸೇವಿಂಗ್. ನೀವು ಡೋರ್ ಒಳಗಡೆ ಹಾಕ್ಸ್ಕೊಳ್ಳಿ, ಇಲ್ಲ ನೀವು ಎಲ್ಲ ಯಾವ್ದೇ ರೀತಿ ಅಪಾರ್ಟ್ಮೆಂಟ್ಸ್ ಇರ್ಲಿ, ಎಷ್ಟೇ ಕಮ್ಮಿ ಸ್ಪೇಸ್ ಇರ್ಲಿ, ಬಿಲ್ಡಿಂಗ್ಸ್, ಅಪಾರ್ಟ್ಮೆಂಟ್ಸ್, ಟೆಂಪಲ್ಸ್, ಮಸ್ಜಿದ್ಗಳು, ಆಮೇಲೆ ಆಫೀಸ್ಗಳು, ಯಾವ್ದೇ ರೀತಿ ಎಲ್ಲದಕ್ಕೂ ಯೂಸ್ ಆಗತ್ತೆ ಸರ್ ಇದು.
ಮನೆ. ಓಕೆ ಸರ್, ಈಗ ಹೊರಗಡೆ ಹಾಕಿದಾಗ ಏನಾದ್ರು ಮಳೆ ಗಿಳೆ ಬಂದ್ರೆ ಏನಾದ್ರು ಇದಾಗುತ್ತಾ?
ಸರ್ ನಾನ್ ನಿಮಗೆ ಹೇಳಿದೆ ಪೌಡರ್ ಕೋಟೆಡ್ ಸರ್ ಇದು. ಪ್ಲಸ್ ನಿಮಗೆ ಇದರಲ್ಲಿ ಆಂಟಿ ಪೇಂಟ್ ಸಿಸ್ಟಮ್ ಬರುತ್ತೆ ಸರ್. ಒಂದ್ ಏನಂತ ಹೇಳಿದ್ರೆ ಮಳೆ ಇರ್ಲಿ, ಬಿಸಿಲು, ಯಾವ್ದೇ ರೀತಿ ಬಿಸಿಲು ಇರ್ಲಿ ಸರ್, ಯಾವ್ದೇ ಕಾರಣ ಏನಾಗಲ್ಲ ಸರ್, ರಸ್ಟ್ ಆಗಲ್ಲ ಸರ್.
ರಸ್ಟ್ ಆಗಲ್ಲ, ಏನೂ ಆಗಲ್ಲ.
ರಸ್ಟಿಗೂ ಒಂದ್ ಒಳ್ಳೆ ಆಫರ್ ಕೊಟ್ಟಿದೀವಿ ಸರ್.
ಹಾ,
ರಸ್ಟಿಗೆ ಆಫರ್ ಏನಂತ ಹೇಳಿದ್ರೆ ten years guarantee warranty sir.
ಹತ್ತು ವರ್ಷ ಕೊಡ್ತಾ ಇದೀರಿ.
ಹತ್ತು ವರ್ಷ ಗ್ಯಾರಂಟಿ ವಾರಂಟಿ. ಟೆನ್ ಇಯರ್ಸ್ ಅಲ್ಲಿ ಸರ್ ಸ್ವಲ್ಪನೂ ತುಕ್ಕಿಡಿತು ಅಂತ ಹೇಳಿದ್ರೇನು ನಿಮಗೆ ಯಾವುದೇ ರೀತಿ ನಮ್ಮಲ್ಲಿ ಎಕ್ಸ್ಚೇಂಜ್ ಇರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಓಕೆ ಅಲ್ವಾ? ಅಷ್ಟೆಲ್ಲ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ರಿ ಅಂತ ಅರ್ಥ ಅದನ್ನ.
ಹೌದು, hundred percent. Seven thousand rupees online ಅಲ್ಲಿ ಇದೆ sir, three thousand five hundred ಮಾತ್ರ, Hundred percent.
ಬರೀ ಮೂರ್ ಸಾವಿರದ ಐನೂರು.
ಇದು ಬಂದ್ಬಿಟ್ಟು ನಿಮಗೆ ಒಂಬೈ ಒಂಬತ್ತು ಸಾವಿರ ರೂಪಾಯಿ ನಿಮಗೆ ಆನ್ಲೈನ್ ಅಲ್ಲಿ ಇದೆ, ನಾಲ್ಕೂವರೆ ಸಾವಿರ ಮಾತ್ರ ಸರ್.
Okay okay
ಅದೇ ಫೋರ್ ಸ್ಟೆಪ್ ಬಂದ್ಬಿಟ್ಟು ನಿಮಗೆ ಹನ್ನೊಂದು ಸಾವಿರ ಇದೆ ಸರ್ ಆನ್ಲೈನ್, ನಮ್ಮಲ್ಲಿ five thousand five hundred rupees ಮಾತ್ರ.
okay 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 open ಮಾಡಿ ಹಂಗೆ.
plus ನಿಮಗೆ ಇನ್ನೊಂದು ಫೈವ್ ಸ್ಟೆಪ್ ಇನ್ ಬರುತ್ತೆ ಸರ್.
ಹಾ,
ಫೈವ್ ಸ್ಟೆಪ್ ಇನ್ ಬಂದ್ಬಿಟ್ಟು ನಿಮಗೆ ಥರ್ಟೀನ್ ತೌಸಂಡ್ ಆನ್ಲೈನ್ ಇದೆ ಸರ್, ನಮ್ಮಲ್ಲಿ ಜಸ್ಟ್ ಆರೂವರೆ ಸಾವಿರ ಮಾತ್ರ ಸರ್.
ಓಕೆ, ಅಷ್ಟೇ.
ಇನ್ನೊಂದು ಪದೇ ಪದೇ ಹೇಳ್ತಿದ್ದೀನಿ, including delivery fitting all over Bangalore free sir. ಯಾವ ದಿನ ಡೆಲಿವರಿ ಇರುತ್ತೋ ಅದೇ ದಿನ ನಿಮಗೆ ಸೇಮ್ ಡೇ ಸೇಮ್ ಟೈಮ್ ಅಲ್ಲಿ ಫಿಟ್ಟಿಂಗ್ ಆಗುತ್ತೆ ಸರ್. ಬೆಂಗಳೂರಲ್ಲಿ ಸೆವೆನ್ ಬ್ರಾಂಚಸ್ ಇದೆ ಸರ್. ಇದು ಆರ್ ಟಿ ನಗರ, ಇದು ಬಂದು head branch sir. Sub branches ಇದೆ, ನಾಗರಬಾವಿ ಇದೆ, ಅದ್ ಬಿಟ್ರೆ ನಿಮಗೆ ರಾಮಮೂರ್ತಿ ನಗರ ಇದೆ, ಜೆ ಪಿ ನಗರ್ ಇದೆ, ಬಸವನಗುಡಿ ಇದೆ, ಪ್ಲಸ್ ನಿಮಗೆ ಮೇಡಹಳ್ಳಿ ಇದೆ, ಇನ್ನೊಂದು ನಿಮಗೆ ಬಂದ್ಬಿಟ್ಟು ರಾಮನಗರ ಇದೆ ಸರ್. ಅದ್ ಬಿಟ್ರೆ ನಿಮಗೆ ಮೈಸೂರು ಇದೆ ಸರ್. ಮೈಸೂರಲ್ಲೂ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ sir.
Free delivery ಎಲ್ಲ.
Hundred.
Okay okay sir, thank you, ನಮಸ್ತೆ.
Thank you sir, thank you so much, thank you.